ಮಹಾತ್ಮ ಮೌನ ಪರಮಾತ್ಮ ರಾಚೋಟಿಯ ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗಿ ವೀರಭದ್ರೇಶ್ವರನಿಗೆ ತುಪ್ಪವನ್ನು ಉಣ್ಣಿಸಿದ. ಕೊಡ್ಲಿಲ್ಲ, ತುಪ್ಪ ಉಣಿಸಿದ. ಅವರವು ಹೇಳಿದ್ಲು ತುಪ್ಪ ಉಣಿಸಿ ಬಾ ಅಂತ. ತುಪ್ಪ ಕೊಟ್ಟು ಬಾ ಅಂದ್ರೆ ಕೊಟ್ಟು ಬರೋದು. ಈಗ ಮನ್ಯಾಗ ನೈವೇದ್ಯ ಕಳಿಸ್ತಾರೆ ನೋಡ್ರಿ ಅಮಾಸಿಗೆ ಹುಣ್ಣಿಮೆಗೆ. ಏ ಕಾಳಮ್ಮ ಗುಡಿಗೆ ನೈವೇದ್ಯ ಕೊಟ್ಟು ಬಾ ಅಂತಾರೆ, ಹೌದಿಲ್ಲ? ಮರಿಯಮ್ಮನ ಗುಡಿಗೆ ನೈವೇದ್ಯ ಕೊಟ್ಟು ಬಾ ಅಂತಾರೆ. ಮರಿಯಮ್ಮಿಗೆ ನೈವೇದ್ಯ ಉಣಿಸಿ ಬಾ ಏನ್ರಿ ನೋಡಮ್ಮ, ನಿಮ್ಗೆ ಉಣಿಸ್ಲಕ್ಕೆ ಬರಂಗಿಲ್ಲ. ಮತ್ತು ಆಕೆ ಮರಿಯಮ್ಮ ಕಾಳಮ್ಮ ಉಣ್ಲಕ್ಕೆ ಚಾಲೂ ಮಾಡಿಲ್ಲ ಅಂದ್ರೆ ಯಾರೂ ನೈವೇದ್ಯನೇ ಕೊಡಲ್ಲ, ಆಕೆ ಉಣಂಗಿಲ್ಲ. ಯಾವ ದೇವರು ನೀವು ಕೊಟ್ಟಂತ ನೈವೇದ್ಯವನ್ನಾಗಲಿ ಹಣ್ಣು ಹಂಪಲ ಎಂದೂ ತಿನ್ನಂಗಿಲ್ಲ. ಯಾಕೆ ನೈವೇದ್ಯ ಗುಡಿಗೆ ಮಾಡ್ತೀವಂದ್ರ, ಸ್ವಾಮಿ ನೀ ಕೊಟ್ಟಂತ ಅನ್ನ ನಿನಗೆ ಅರ್ಪಣೆ ಮಾಡಿ ನಾವು ಉಣ್ಣೋದಷ್ಟೆ. ಕಾಳಮ್ಮ ಏನಾದ್ರೂ ನೈವೇದ್ಯ ಉಣ್ಲಾಕ ಚಾಲು ಮಾಡಿದ್ರ ಗತಿ ಏನಾಗಂಗದ. ಅಕ್ಕಿಯನ್ನು ಕೊಟ್ಟವಳು, ಅನ್ನವನ್ನು ಕೊಟ್ಟವಳು, ಸತಿಯು ನೀನೇ, ಪುರುಷಳು ನೀನೇ, ಅನ್ನವು ನೀನೇ, ಭಾಗ್ಯವು ನೀನೇ. ದೇವಿ ಪುರಾಣದಲ್ಲಿ ಬರ್ತದೆ. ಆಕಾಶ ನೀನೇ, ನಕ್ಷತ್ರ ನೀನೇ, ಚಂದ್ರ ನೀನೇ, ಸೂರ್ಯ ನೀನೇ. ಜಗತ್ತಿನಲ್ಲಿ ಏನೇನು ನಮ್ಮ ಕಣ್ಣಿಗೆ ಕಾಣ್ತದೆ ಎಲ್ಲವೂ ಕೂಡ ಆ ತಾಯಿ. ಅಕ್ಕಿಗೇನಾದ್ರೂ ಕೊಟ್ಟು ನಾವೇನಾದ್ರೂ ಸಂತೋಷ ಪಡಿಸ್ಲಿಕ್ಕಾಗ್ತದೇನೋ. ಒಬ್ಬರು ಗುಡಿಗೆ ಬಂದ್ರಂತ, ನನಗೆ ದೇವರು ಪ್ರತ್ಯಕ್ಷ ಮಾಡ್ಕೋಬೇಕಂತ ಮಾಡೀನಿ, ದೇವರು ಒಲಿಸ್ಕೋಬೇಕಾದ್ರೆ ನಾ ಏನು ಮಾಡ್ಬೇಕಂತ ಕೇಳಿದ್ನಂತ. ದೇವ್ರು ನನಗೆ ಒಲಿಬೇಕು, ನಾ ಏನು ಮಾಡ್ಬೇಕು? ಏನು ಮಾಡಿಲ್ಲಪ್ಪ, ದೇವರಿಗೊಂದು ಅರ್ಧ ಕಿಲೋದೊಂದು ಕಿರೀಟ ಮಾಡ್ಸನ್ನಂತ. ಒಳಗೆ ಕುಂತವ್ರು ಅರ್ಧ ಕಿಲೋದು ಕಿರೀಟ ಮಾಡಿಸ್, ಅರ್ಧ ಕಿಲೋದು ಕಿರೀಟ ಮಾಡಿ ತಂದು ಕೊಟ್ಟ. ಒಂದು 15 ದಿವಸ ದಾರಿ ನೋಡಿದ, ದೇವರು ಒಲಿಲಿಲ್ಲ. ಏನಪ್ಪ 15 ದಿವಸ ಬಿಟ್ಟು ನೋಡಕತ್ತೀನಿ, ದೇವರು ಪ್ರತ್ಯಕ್ಷ ಆಗವಲ್ಲ, ನನಗೆ ಒಲೆ ಒಳ್ಳೆ ಕಾಳಮ್ಮ, ಏನು ಮಾಡ್ಬೇಕು? ಒಂದು 20 ತೊಲಿದು ಬಂಗಾರದ ಡಾಬಾ ಮಾಡಿಸ್ಕೊಡಂದ ಡಾಬಾ, ಅದನ್ನು ಮಾಡಿಸ್ಕೊಟ್ಟ. ದೇವರು ಪ್ರತ್ಯಕ್ಷ ಆಗಲಿಲ್ಲ, ದೇವರು ಒಲಿಲಿಲ್ಲ. ಏ ಬಂಗಾರ ಡಾಬಾ ಮಾಡಿಕೊಟ್ರು ದೇವರು ಒಲೆವಲ್ಲ, ಏನು ಮಾಡಲಿ? ಗುಡಿಮಾಲನ್ ಚಲೋ ಬಂಗಾರ ಕಳಸ ಕೊಡಿಸು, ಬಂಗಾರ ಕಳಸನ ಕೊಡಿಸ್ತ. ದೇವರು ಒಲಿಲಿಲ್ಲ, ದೇವರು ಪ್ರತ್ಯಕ್ಷ ಆಗಲಿಲ್ಲ. ಯಾಕಂದ್ರ ಕಿರೀಟ ನಾನೇ ಕೊಟ್ಟೆ, ಡಾಬಾ ನಾನೇ ಮಾಡಿಸಿದೆ, ಕಳಸ ನಾನೇ ಕೊಟ್ಟೆ ಅಂದ್ರೆ ದೇವರು ಒಲೆಂಗಿಲ್ಲ. ನಾವೆಲ್ಲ ಏನು ಮಾಡ್ಲಕತ್ತೀವಿ? ನಾನೇ ಪುರಾಣ ಹೇಳಕತ್ತೀನಿ, ನಾನೇ ಪೇಟಿ ಬಾರ್ಸಕತ್ತೀನಿ, ನಾನೇ ಕೇಳಕ್ಕೆ ಬಂದೀನಿ, ನಾನು ಅನ್ನೋದು ಬಿಟ್ಟರೆ ದೇವರು ಒಲಿತಾನಂತ. ಒಂದು ದಿವಸ ಒಬ್ಬ ಅನಾಥ ಹೆಣ್ಮಗಳು ಕಾಳಮ್ಮಗುಡಿ ಮುಂದೆ ಬಿದ್ದು ನಿಂತು ಮೈತುಂಬ ಗಾಯ, ರಕ್ತ, ಹಸಿವಿನಿಂದ ಒದ್ದಾಡಿ ಅಳ್ಳಕತ್ತಾಳ.
ಹೊಟ್ಟಿ ಎಲ್ಲ ಬೆನ್ನಿಗೆ ಹತ್ಯದ, ಜೋರಾಗಿ ಅಳ್ಳಕತ್ತಾಳ. ಅವ ಏನು ಬಂಗಾರ ಕಿರೀಟ ಬೆಳ್ಳಿ ದಾಬ ಎಲ್ಲ ಮಾಡಿಸಿದ್ನಲ್ಲ, ಆ ಮನುಷ್ಯ ಬಂದು ಏನು ಮಾಡಿದಂತ, ಪಾಪ ಈಕಿಗೆ ಏನೋ ಆಗ್ಯದ ಅಂತ ತಿಳ್ಕೊಂಡು ಆಕೆಗೆ ಮೈಯೆಲ್ಲ ಒರೆಸಿ, ಒಂದಿಷ್ಟು ನೀರು ಕುಡಿಸಿ, ಒಂದು ಹಣ್ಣು ತಿನ್ನಿಸಿ, ಬಿಸ್ಕಿಟ್ ತಿನ್ನಿಸಿ, ತಲೆ ಮೇಲೆ ಕೈ ಇಟ್ಟು, ನೀ ಚಿಂತೆ ಮಾಡಬೇಡವ್ವ, ನಿನ್ನ ಜೊತೆಗೆ ನಾ ಇರ್ತೀನಿ ಅಂತ ಹೇಳಿದ್ನಂತ. ಅವಾಗ ಒಳಗಿರ್ತಕ್ಕಂಥ ಕಾಳಮ್ಮ ಬಂದ ಅವನಿಗೆ ಮಾತಾಡಿಸಿದ್ಲಂತ. ಆ ತಾಯಿಗೆ ಬಂಗಾರ ಕಿರೀಟ ಕೊಟ್ಟರೆ ಸಮಾಧಾನ ಆಗಲಿಲ್ಲ, ಬೆಳ್ಳಿ ದಾಬ ಕೊಟ್ಟರೆ ಸಮಾಧಾನ ಆಗಲಿಲ್ಲ, ಕಳಸ ಕೊಟ್ಟರೆ ಸಮಾಧಾನ ಆಗಲಿಲ್ಲ. ನೆಲಕ್ಕೆ ಬಿದ್ದು ಯಾರ ಕಷ್ಟದಲ್ಲಿರ್ತಾರ ಅವರ ಕಷ್ಟದೊಳಗೆ ಭಾಗಿಯಾದ್ನಲ್ಲ, ಅದು ತಾಯಿಗೆ ಇಷ್ಟ ಆಗ್ತದೆ. ದೇವರನ್ನು ಒಲಿಸಿಕೊಳ್ಳಿಕ್ಕೆ ನಾವು ಮಾಡ್ತಕ್ಕಂಥ ಕೆಲಸ ಏನಂದ್ರ ಪರೋಪಕಾರ. ಯಾರು ಕಷ್ಟದಲ್ಲಿರ್ತಾರ, ಯಾರು ಬಡತನದಲ್ಲಿರ್ತಾರ, ಯಾರು ನೊಂದಿರ್ತಾರ, ಅವರ ಕಣ್ಣೀರನ್ನು ಒರೆಸುವಂಥ ಗುಣ ಈ ಕೈಗಳಿಗಾದ್ರ ಈ ಕೈಗಳನ್ನು ಕಂಡು ಆ ಕೈಗಳಿಗೆ ಸಂತೋಷ ಆಗ್ತದೆ. ಯಾವ ವೀರಭದ್ರನಿಗೆ ಆ ತುಪ್ಪವನ್ನು ಉಣ್ಣಿಸಿದಂಥ ಮೌನ ಪರಮಾತ್ಮ ಮನೆಗೆ ಬರ್ತಾನೆ, ಗೋನಾಲಕ್ಕೆ ಬರ್ತಾನೆ. ಇಡೀ ಈ ಪುರಾಣದ ಮುಖ್ಯ ಘಟ್ಟ. ಮೊದಲನೇ ದಿವಸ ಯಾರು ಬಂದಿರಿ ಅವ್ರಿಗಿದು ಗೊತ್ತಾಗ್ತದೆ. ಫಸ್ಟ್ ದಿವಸ ಯಾರು ಬಂದಿರಿ ಪುರಾಣಕ್ಕೆ ಅವ್ರಿಗಿದು ಗೊತ್ತಾಗ್ತದೆ. ಏನು ಅಂದ್ರೆ ರಾತ್ರಿ ಸಮಯ, ಗಂಡ ಹೆಂಡತಿ ಮಾತಾಡ್ಕೋತ ಕುಂತಾರ. ಬಹಳ ಅತ್ಯಂತ ಪ್ರೀತಿಯ ಸತಿಪತಿಗಳು, ಸತಿಪತಿಗಳಲ್ಲಿ ಒಂದಾದ ಭಕ್ತಿ ಹಿತವಾಗಿದ್ದು ಶಿವನಿಗೆ, ಸತಿಪತಿಗಳಲ್ಲಿ ಒಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ. ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರೆ ಗಂಡ ಹೆಂಡತಿಗೆ ಛತ್ರಿ ಆಗಬೇಕು, ಹೆಂಡತಿ ಗಂಡನಿಗೆ ಬೆಳಕಾಗಬೇಕು. ಆವಾಗಿನ ಕಾಲದಾಗ ಎಷ್ಟು ಮಂದಿ ಹೆಸರು ಹೇಳ್ಬೋದು. ತುಕಾರಾಮ್, ಜೀಜಾಬಾಯಿ, ರಾಮ, ಸೀತಾ, ಪಾಂಡವರು, ದ್ರೌಪದಿ, ಎಷ್ಟು ಮಂದಿ ಗಂಡಂದರಿಗಾಗಿ ತಮ್ಮ ಜೀವವನ್ನು ಕೊಟ್ಟಿರ್ತಕ್ಕಂಥವ್ರು, ಹೆಂಡತಿಗಾಗಿ ತಮ್ಮ ಬದುಕನ್ನು ಸಹಿಸಿಕೊಂಡಿರ್ತಕ್ಕಂಥವ್ರು. ಅತ್ಯಂತ ಪ್ರೀತಿಯ ಸತಿಪತಿಗಳು ಮಾತಾಡ್ತಾ ಕುಂತಾರ ಶೇಷಪ್ಪ ಮತ್ತು ಶೇಷಮ್ಮ. ಒಂದು ಕಡೆ ಮೂಲಿಯೊಳಗ ಮೌನ ಮಲಗ್ಯಾನ. ಮೌನೇಶ್ವರನಿಗೆ ನಿದ್ದೆ ಹತ್ಯದ. ನಿದ್ದೆ ಹತ್ತಿದಂಗ ಮಕ್ಕೊಂಡನಷ್ಟೇ. ಮೌನೇಶ್ವರ ನಿದ್ದೆ ಏನು, ಹಗಲೇನು ರಾತ್ರಿ ಏನು, ನಿದ್ದೆ ಹತ್ತಿದಂಗ ಮೌನೇಶ್ ಮಲಗ್ಯಾನ.
ಇಲ್ಲಿ ತಂದೆ ತಾಯಿ ಮಾತಾಡ್ಕೋತ ಕುಂತಾರೆ, ಬಹಳ ಪ್ರೀತಿಯಿಂದ ಮಗನನ್ನು ನೋಡ್ತಾ ಕುಂತಾರೆ. ಎಷ್ಟು ಚಂದ ಆಗಿನ ಕಾಲದ ಗಂಡ ಹೆಂಡತಿ ಸಂಸಾರ. ಹಿಂದಿನ ಮಂದಿದೆಲ್ಲ ನೋಡ್ಬೇಕು. ಕಲ್ಲಾಗ ಕಲ್ಲಾಗಿ ದುಡ್ದಾರ, ಮಣ್ಣಾಗಿ ಮಣ್ಣಾಗಿ ದುಡ್ದಾರ, ಊಟ ಉಪವಾಸ ಬಿದ್ದು ಸಂಸಾರ ಕಟ್ಟಿ ಹೋಗಿರ್ತಕ್ಕಂಥ ಹಿರಿಯರನ್ನು ನಾವು ನೆನೆಸ್ಕೋಬೇಕು. ಈಗಿನ ಕಾಲದ ಗಂಡ ಹೆಂಡತಿ, ಒಬ್ಬಕ್ಕೆ ಫೋನ್ ಗಂಡ ಹೆಂಡತಿ ಈಗ ಗಂಡ ಹೇಳಿದ್ನಂತ, ಪ್ರಿಯೇ ನಿನಗೋಸ್ಕರವಾಗಿ ಆಕಾಶದಿಂದ ನಕ್ಷತ್ರ ತರಲೇ ಅನ್ನಂತ. ಯಾರನ್ನ ತಂದಿರೇನು? ಆಕಾಶದಿಂದ ನಕ್ಷತ್ರ ತರ್ತಾನಂತ. ಮತ್ತೇನ್ ತರ್ತೆ ಅಂದ್ಲೈಕ್, ಸಮುದ್ರದ ಕೆಳಗೆ ಹೋಗಿ ಮುತ್ತುರತ್ನ ತರಲೇ ಅನ್ನಂತ ಹೆಂಡತಿ. ಮತ್ತೇನ್ ತರ್ತೆ ಅಂದ. ಹುಲಿಯ ಬಾಯಲ್ಲಿ ಕೈ ಹಾಕಿ ಅದರ ಹಲ್ಲನ್ನು ತರಲೇ ಅನ್ನಂತ. ಆಕಾಶಕ್ಕೆ ಹೋಗಿ ನಕ್ಷತ್ರ, ಸಮುದ್ರ ತೆಳಗೋಗಿ ಮುತ್ತುರತ್ನ, ಹುಲಿ ಬಾಯ ಕೈ ಹಾಕಿ ಹಲ್ಲು ನಾಳೆಗೆ ತರಕಂತೆ ಅಂತ. ಕುಡಿಲಕ್ಕೆ ನೀರಿಲ್ಲ, ಎರಡು ಕೊಡ ನೀರು ತೊಗೊಂಬಂದ್ಲಂತ. ಕುಡಿಲಕ್ಕೆ ನೀರಿಲ್ಲ, ಮೊದಲು ಎರಡು ಕೊಡ ನೀರು, ಆಕಾಶದಿಂದ ನಕ್ಷತ್ರ ತರ್ತಾನಂತ, ನಕ್ಷತ್ರ ಅನ್ಲಂತ. ಇಂಥ ಉದ್ರಿ ಮಾತಾಡೋ ಗಂಡ ಹೆಂಡತಿ ಭಾಳ ಮಂದಿ ಈಗಿನ ಜಗತ್ತಿನಾಗ. ಇಬ್ಬರು ಮಲಗ್ಯಾರ. ಆ ಸಮಯಕ್ಕೆ ಮಾತಾಡ್ತಾ ಮಾಡ್ತಾ ಮಲಗ್ಯಾರ. ಶೇಷಪ್ಪ ಶೇಷಮ್ಮನಿಗೆ ನಿದ್ದೆ ಹತ್ಯದ. ಈ ಇಬ್ಬರು ಗಂಡ ಹೆಂಡತಿಗೆ ನಿದ್ದೆ ಹತ್ಯದ. ಮೌನ ಪರಮಾತ್ಮ ನೋಡಿದ, ಅಪ್ಪ ಅಮ್ಮ ಇಬ್ಬರು ಮಲಗ್ಯಾರ. ದಿಟ್ಟಿಸಿ ನೋಡಿದ್ನಂತ ಮಲಗ್ಯಾರ ಬಿಡಂತ ಹೋಗಿ ಮೌನೇಶ್ ಮೂಲಿಯೊಳಗೆ ಕೂಡ್ತಾನ. ಮೌನ ಪರಮಾತ್ಮ ಸ್ವಲ್ಪ ಕಣ್ಣು ಮುಚ್ಚಿ ನಿದ್ದೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶೇಷಪ್ಪ ಶೇಷಮ್ಮ ಇಬ್ಬರು ಎದ್ದು ನಿಂದಿರ್ತಾರೆ. ಎದ್ದು ನಿಂತು ಆ ಮೌನೇಶ್ವರನ ಪಾದ ಹಿಡಿತಾರ, ಮಗನ ಪಾದ. ಎರಡೂ ಪಾದವನ್ನು ಸ್ಪರ್ಶ ಮಾಡಿದ ತಕ್ಷಣ ಮೌನೇಶ್ವರನಿಗೆ ಎಚ್ಚರ ಆಗ್ತದ. ಅಮ್ಮ, ಅಪ್ಪಾಜಿ, ಯಾಕೆ ಬಂದ್ರಿ ರಾತ್ರಿ 12 ಗಂಟೆ ಸಮಯ, ಯಾಕ ನಿದ್ದೆ ಬರ್ಲಿಲ್ಲೇನು, ನಿದ್ದೆ ಬರ್ಲಿಲ್ಲೇನು ಅಂತ ಕೇಳ್ತಾನ ಮಗ ಮೌನೇಶ. ಶೇಷಪ್ಪ ಶೇಷಮ್ಮ ಹೇಳ್ತಾರ, ಮಗ ಜೀವನ ಸಾಕಾಯ್ತು, ಬದುಕು ಸಾಕಾಯ್ತು, ಸಂಸಾರ ಬೇಡ ಆಯ್ತು, ಎಷ್ಟು ದಿವಸ ಈ ಭೂಮಿ ಮೇಲೆ ನಾವು ಬದುಕಿರ್ಬೇಕು ಕಂದ. ಎನಿತು ಸಹಿಸಲಿ ದೇವ ಈ ಭವದ ಬಾಧೆಯನು, ಕಂತು ಹರನೇ ಜನಿಪುದನೆ ಸಾಕು ಮಾಡು. ಎಷ್ಟು ಚಂದ ಕೇಳ್ತಾರ ಶರಣರು. ಎಷ್ಟಂತ ಸಹಿಸಲಿ ಈ ಭವದ ಬಾಧೆ, ಎಷ್ಟು ಸಲ ನನಗೆ ಹುಟ್ಟಿಸ್ತಿದಿ, ಎಷ್ಟು ಸಲ ನನಗೆ ಸಾಯಿ ಹೊಡಿತಿದಿ, ಸಾಕು ತಂದೆ, ನನಗೆ ಹುಟ್ಲಾರ್ದಂಗ ಮಾಡಂತ.
ಎನಿತು ಸಹಿಸಲಿ ದೇವ ಈ ಭವದ ಬಾಧೆಯನ್ನು ಕಂತುಹರ ಜನಿಪುದನೆ ಸಾಕು ಮಾಡಿ. ಹುಟ್ಲಾರ್ದಂಗ ಮಾಡಂತ ಶರಣರು ಕೇಳ್ಯಾರ, ಸಾಯ್ಲಾರ್ದಂಗ ಮಾಡಂತ ನಾವು ಕೇಳ್ತೀವಿ. ಎಷ್ಟು ವ್ಯತ್ಯಾಸ ಅದ ನೋಡ್ರಿ. ಇನ್ನೊಂದು ಸಲ ಹುಟ್ಲಾರ್ದಂಗ ಮಾಡಂತ ಶರಣರು ಕೇಳ್ಯಾರ, ಸಾಯ್ಲಾರ್ದಂಗ ಮಾಡಂತ ನಾವು ಕೇಳಿವಿ. ನಾವು ಇದ್ದು ಸತ್ತೀವಿ, ಅವರು ಸತ್ತು ಬದುಕ್ಯಾರ. ಎಷ್ಟು ವ್ಯತ್ಯಾಸ ಅದ. ಮೌನ, ನನ್ನಪ್ಪ ನೀ ಯಾರಂತ ನನಗೆ ಗೊತ್ತು ತಂದೆ. ಮಗನಿಗೆ ಹೇಳ್ತಾಳ ತಾಯಿ, ನೀ ಯಾರಂತ ನಮಗೆ ಗೊತ್ತು. ಭೂಮಿ ಪ್ರಳಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಸಾಧು ಸಜ್ಜನರಿಗೆ, ಸತ್ಪುರುಷರಿಗೆ, ಯೋಗಿಗಳಿಗೆ, ಸಂತರಿಗೆ ಕಷ್ಟ ಬಂದಾಗ ನಾನು ಜನಿಸಿ ಬರ್ತೀನಿ ಅಂತಕ್ಕಂಥ ನಿನ್ನ ವಚನದ ಪ್ರಕಾರವಾಗಿ ನೀನು ನನ್ನ ಗರ್ಭದಲ್ಲಿ ಜನಿಸಿ ಅವತಾರವನ್ನು ಎತ್ತಿ ಬಂದಿ ಮಗ. ನಮಗೆ ಕೈಲಾಸವನ್ನು ತೋರಿಸು, ಶಿವನ ಪಾದವನ್ನು ತೋರಿಸು ಅಂತ ತಾಯಿ ತಂದಿ ಮಗನ ಮುಂದೆ ಕೈ ಜೋಡಿಸಿದಾರಂದ್ರೆ ಯಾಕಂದ್ರ ಮೊದಲನೇ ದಿವಸ ಪುರಾಣಕ್ಕೆ ಯಾರ್ಯಾರು ಬಂದ್ರಿ ನಿಮಗೆ ಗೊತ್ತು. ಕೈಲಾಸದಲ್ಲಿ ನಂದಿ ಕೇಳಿದ್ದ ಗೆಳೆಯನಿಗಾಗಿರ್ತಕ್ಕಂಥ ಶಾಪದ ಪರಿಹಾರ, ಶಿವನಿಂದ ಶಾಪವನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಶೇಷ, ನಿನಗುಂಟು ಎರಡು ಜನ್ಮ, ಒಂದು ಗಂಡು ಒಂದು ಹೆಣ್ಣು, ಕೋಟರಿಗೆಯಲ್ಲಿ ಹೆಣ್ಣು, ಗೋನಾನದಲ್ಲಿ ಗಂಡು, ನೀವಿಬ್ಬರು ಮದುವೆ ಆಗ್ತೀರಿ, ನಿಮ್ಮ ಹೊಟ್ಟೆಯಾಗ ಒಬ್ಬ ಗಂಡು ಮಗ ಹುಟ್ಟುತ್ತಾನ, ಮಹಾತ್ಮ ಹುಟ್ಟುತ್ತಾನ, ಅವನಿಂದ ನಿಮಗೆ ಮುಕ್ತಿ, ಆ ಮುಕ್ತಿಯಿಂದ ಕೈಲಾಸ ದರ್ಶನ ಅಂತ ಹೇಳಿದ್ನಲ್ಲ, ಇಲ್ಲಿಗೆ ಬಂತ ಕತೆ ಅದು. ಎಲ್ಲಿಂದ ಎಲ್ಲಿಗೆ ಬಂತು ಗೊತ್ತಾ? ಅವರಿಬ್ಬರು ಗಂಡ ಹೆಂಡತಿ, ಶೇಷಪ್ಪ ಶೇಷಮ್ಮ ಅಂದ್ರೆ ಸರ್ಪ, ನಿಮ್ಮ ಹೊಟ್ಟೆ ಗಣಸು ಮಗ ಹುಟ್ಟುತ್ತಾನ, ಅವನಿಂದ ಶಾಪ ವಿಮೋಚನ ಅಂತ ಹೇಳಿದ್ರಲ್ಲ, ಅವರಿಬ್ಬರು ಕೈ ಜೋಡಿಸಿ ಕೇಳ್ತಾರಂತ, ಮಗ ಸಾಕು ತಂದೆ, ನಮಗೆ ಜನ್ಮ ಸಾಕು, ಹುಟ್ಟು ಸಾಕು, ನಮಗೆ ಸಾವನ್ನು ಕರುಣಿಸು, ನಾವು ಸಾಯ್ಬೇಕು, ನಾವು ಸತ್ತು ಪರಮಾತ್ಮನ ಪಾದ ಸೇರಬೇಕು, ನಮ್ಮ ಮುಕ್ತಿಯನ್ನು ಕೊಡು ತಂದೆ. ಆ ತಂದೆ ತಾಯಿಯ ಕಣ್ಣಾಗ ನೀರು ಬರ್ತವ. ಅವರಿಬ್ಬರ ಕಣ್ಣನ್ನ ಗಟ್ಟಿಯಾಗಿ ಹಿಡ್ಕೊಂಡು ತಂದೆ ತಾಯಿ ಕಣ್ಣೀರನ್ನು ಒರೆಸ್ತಾನ ಮಗ. ಅಮ್ಮ, ಅವತಾರವೆತ್ತಿ ನಾನು ಬಂದಿರಬಹುದು ತಾಯಿ, ಆದರೆ ತಾಯಿಯ ಋಣವನ್ನು ತೀರಿಸ್ಲಿಕ್ಕಾಗೋದಿಲ್ಲ. ಅಮ್ಮ ಎರಡೇ ಎರಡಕ್ಷರ, ನನಗೆ ಉಸಿರಾಡ್ಲಿಕ್ಕೆ ಉಸಿರನ್ನು ಕೊಟ್ಟವಳು ನೀನು, ನನಗೆ ಮೌನೇಶ್ವರ ಅಂತ ಹೆಸರು ಕೊಟ್ಟವಳು ನೀನು, ನನ್ನ ಮೈ ಹೊಲಸಾದರೆ ನನ್ನ ಮೈಯನ್ನು ತೊಳೆದವಳು ನೀನು, ನಾನು ಮಲಮೂತ್ರ ಮಾಡಿದರೆ ಹೇಸಿಗೊಳ್ಳದೆ ಒರೆಸಿದವಳು ನೀನು. ತಾಯಿಯ ಋಣ ಜಗತ್ತಿನಾಗ ಯಾರನ್ನ ತೀರಿಸ್ಬೋದು? ತಾಯಿಯ ಋಣ ತೀರ್ಸಕ್ಕಾಗಲ್ಲ. ತಂದೆಯ ಋಣ ತೀರಿಸ್ಬೋದು, ಗುರುವಿನ ಋಣ ತೀರಿಸ್ಬೋದು, ಸಮಾಜದ ಋಣ ತೀರಿಸ್ಬೋದು. ತಾಯಿ ಅದಕ್ಕೊಂದು ಸಿನಿಮಾದಾಗ ಒಂದು ಪದ ಇತ್ತು, ನಾ ಭಾಳ ಕಡೆ ಹಾಡ್ತೀನಿ ಪದ ಅದು. ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ ಅಮ್ಮ. ಎಷ್ಟು ಚಂದ ನೋಡಿ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ ಹೇಳುವರಾರಮ್ಮ. ಎಷ್ಟು ಚಂದ ಅಂದ್ರೆ ಹಳೆ ಪದ, ತಾಯಿಗಿಂತ ದೇವರಿಲ್ಲ ಅಂತ ಒಂದು ಸಿನಿಮಾದಾಗಿತ್ತು. ಇವತ್ತು ನಾವೇನಾದರೂ ಒಂದಿಷ್ಟು ಉಸಿರಾಡ್ತೀವಿ ಅಂದ್ರೆ ಆ ಉಸಿರು ಕೊಟ್ಟವಳು ತಾಯಿ. ಮೌನೇಶ ಹೇಳ್ತಾನ ತಾಯಿಗೆ, ಯವ್ವಾ ನನಗೆ ಮೌನೇಶ ಅಂತ ಹೆಸರು ಕೊಟ್ಟವಳು, ಇರ್ಲಿಕ್ಕೆ ಉಸಿರು ಕೊಟ್ಟವಳು, ಈ ದೇಹಕ್ಕೆ ಶಕ್ತಿ ಕೊಟ್ಟವಳು ತಾಯಿ. ಯಾವ ಜನ್ಮದಲ್ಲಿ ನಿನ್ನ ಋಣವನ್ನು ತೀರಿಸ್ಲಿಕ್ಕಾಗಂಗಿಲ್ಲ. ನಿಮಗೆ ನಾನು ಯಾವ ರೀತಿ ಕಳಿಸಿಕೊಡ್ಬೇಕು, ನಿಮ್ಮನ್ನು ಕಳಿಸ್ಲಿಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಅಂತ ಹೇಳ್ತಾಳೆ. ಒಂದು ಅಂಗಡಿ ಮುಂದೆ ಒಬ್ಬ ಹೆಣ್ಮಗಳು ಹೋದ್ಲಂತ, ಕಿರಾಣಿ ಅಂಗಡಿ ಮುಂದೆ. ಕಿರಾಣಿ ಅಂಗಡಿ ಮುಂದೆ ಹೋಗಿ, ಯಪ್ಪ ನನ್ನ ಮಕ್ಕಳು 3 ದಿವಸ ಆಯ್ತು ಉಪವಾಸ ಬಿದ್ದವ ನನ್ನ ಮಕ್ಕಳು, ತಿನ್ಲಿಕ್ಕೊಂದಿಷ್ಟು ಹಿಟ್ಟು ಕೊಡು, ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಏನಾದ್ರೂ ಕೊಡು ಯಪ್ಪ, ಒಂದಿಷ್ಟು ಗಂಜಿ ಮಾಡಿ ನನ್ನ ಮಕ್ಕಳಿಗೆ ಹಾಕ್ತೀನಿ, ಮಳೆ ಬರಕತ್ತದ, ರೊಕ್ಕ ಕೊಡಂದ ಮಾಲಕ್. ನನ್ನ ಹತ್ರ ದುಡ್ಡಿಲ್ಲ ಯಪ್ಪ, ಮಳಿ ಬರಕತ್ತದ, ಕೂಲಿ ಮಾಡಿ ತಂದು ನಿನ್ನ ದುಡ್ಡು ಮುಟ್ಟಿಸ್ತೀನಿ, ನಿನ್ನ ಋಣದಾಗ ಬೀಳಂಗಿಲ್ಲ, ಒಂದಿಷ್ಟೇ ಹಿಟ್ಟು ಕೊಡು, ನನ್ನ ಮಕ್ಕಳು ಹೊಟ್ಟೆ ಹಸ್ತು ಸಾಯಕತ್ತವಯಪ್ಪ ಅಂತ ಕಿರಾಣಿ ಅಂಗಡಿ ಮುಂದೆ ನಿಂತು ಹೊಳ್ಳಾಡ್ಲಕತ್ತಿಲ್ಲ ಅಂತ. 1 ತಾಸಾಯ್ತು, 2 ತಾಸಾಯ್ತು, 3 ತಾಸಾಯ್ತು, ಅವ ಏನು ಕೊಡ್ಲಿಲ್ಲ. ಎಷ್ಟೊತ್ತಾದ್ರೂ ಒಂದಿಷ್ಟು ಕೊಡ್ಲಿಲ್ಲ. ಕಡೆಗೆ ಆಕಿ ಬಿಡ್ಲಾಗ್ತಾ ಇರಲಿಲ್ಲ. ನೀ ಕೊಡ್ಲಿಕ್ಕಂದ್ರೆ ನಾನು ಇಲ್ಲೇ ಬಿದ್ದು ಸಾಯ್ತೀನಲ್ಲ ಅಂತ. ಅದಕ್ಕ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಕರುಣೆ ಇರಲಿ ಜೀವರಳು, ನೀತಿ ವಿಧನಾಗು, ನಿಂದಿಸಿ ನುಡಿಯದರಾರನು ಮನಸ್ಸಿಗೆ ಬಂದಂತೆ ನಡೆಯದಿರು. ಇಹದಲ್ಲಿ ಯಾರನ್ನ ಮನೆ ಮುಂದೆ ಹಸ್ತ ಬಂದ್ರೆ ಒಂದಿಷ್ಟು ಅನ್ನ ಹಾಕುವಂತ ಕೈಗಳಿದಾಗಬೇಕು. ಯಾರನ್ನ ಕಣ್ಣಾಗ ನೀರು ಬಂದ್ರೆ ಕಣ್ಣು ಒರೆಸುವಂತ ಕೈಗಳಿವಾಗಬೇಕು. ಯಾವನ ಪ್ರಾಣಿಗಳು ತೆಳಗೆ ಬಿದ್ದಿದ್ದಂದ್ರ ಒರೆಸುವಂತ ಆ ಪ್ರಾಣಿಗಳಿಗೆ ದಯೆಯನ್ನು ತೋರಿಸ್ತಕ್ಕಂಥ ಹೃದಯ ನಮ್ಮದಾಗಬೇಕು. ಏನು ಹೇಳಿದ್ರು ಕೊಡ್ಲಿಲ್ಲ ಅಂತ ಕಡೆಗೆ ಸಿಟ್ಟು ಬಂದು ಅಲ್ಲೇ ಬಿದ್ದು ಹೊಳ್ಯಾಡ್ಲಕತ್ತ ಹೆಣ್ಮಗಳು ಒಂದಿಟ್ಟು ಕಾಗದ ತೊಗೊಂಡಂತ ಸಾಣದ, ಅದ್ರ ಮೇಲೆ ಚಿಟ್ಟಿ ಬರದ್ನಂತ. ಅವ ಬಗಲ ಇದನ್ನು ಏನಂತ ಕಾರ್ಕೂನ್ ಅಂತಾರಲ್ಲ, ಈ ಹೆಣ್ಮಗಳಿಗೆ ಕಾಗದದ ತೂಕದಷ್ಟು ಹಿಟ್ಟು ಕೊಡಂತ ಬರದ್ನಂತ, ಕಾಗದದ ತೂಕದಷ್ಟಂತ. ಇದನ್ನ ನೋಡಿದಂತವ ನಮ್ಮ ಮಾಲಕ್ ಹಿಂಗ್ಯಾಕೆ ಬರ್ದಾನ, ಕಾಗದ ತೂಕ ಅಂತಂದ್ರೆ ಇದು ಒಂದು ತಕಡೆಗಿಟ್ರೆ, ಈ ತಕಡೆಗಿಟ್ರೆ ಎಷ್ಟು ಬರ್ತದೆ ಹಿಟ್ಟು? ಒಂದಿಷ್ಟೇ ಬರ್ತದೆ.
ನೋಡಿದಂತ ಹೋಗ್ಲಿ ಬಿಡು, ಬರ್ದ ನಾ ಏನು ಮಾಡ್ಲಿ ಅಂತ ತಿಳ್ಕೊಂಡು ಒಂದು ತಕಡೆಗೆ ಇಟ್ಟನಂತ ಕಾಗದ. ಇನ್ನೊಂದು ತಕಡೆಗೆ ತಂದು ಇಷ್ಟು ಹಿಟ್ಟು ಹಾಕ್ಬೇಕಂತ ಮಾಡಿದ್ನಂತ. ಹಿಟ್ಟು ಹಾಕ್ಬೇಕಂತ ಮಾಡಿದ ನಂತರ ಗಾಳಿ ಬಿಸ್ಲಕತ್ತಂತ, ಮ್ಯಾಲಿನ ಪ್ಯಾನಿನ ಗಾಳಿಗೆ ಅದಕ್ಕೆ ಕಾಗದ ಹಾರೋಯ್ತಂತ. ಆ ಕಾಗದ ಗಾಳಿಗೆ ಹಾರೋಯ್ತಂತ. ಬಡ ಬಡ ಓಡ್ಕೊಂತ ಹೋಗಿ ಕಾಗದ ಮತ್ತಂದಂತ. ಮತ್ತೆ ಇಷ್ಟು ಹಿಟ್ಟು ಹಾಕ್ಬೇಕಂತ ಕಾಗದದ ತೂಕದಷ್ಟೇ ಹಿಟ್ಟು ಕೊಡ್ರಿ ಅಂತ ಬರ್ದಿದ್ದವ. ಮತ್ತೆ ಹಿಂಗೆ ಹಾಕ್ಲಕ್ಕೆ ಹೋದಂತ ಮತ್ತೆ ಪ್ಯಾನಿನ ಗಾಳಿಗೆ ಹಾರೋಯ್ತಂತ ಮತ್ತಂದಂತ. ಮೂರ್ನಾಲ್ಕು ಸಲ ಹಿಂಗೆ ಆಯ್ತಂತ. ಅವನ್ನಂತ ಏ ಸಲ ತರ್ಬೇಕಂತ ತಿಳ್ಕೊಂಡು ಆ ಕಾಗದ ಹಾರ್ಲಾರ್ದಂಗೆ ಅದ್ರ ಮೇಲೆ 5 ಕಿಲೋದ ಕಲ್ಲು ಇಟ್ಟನಂತ. ತಿಳಿತಿಲ್ಲ ನಿಮಗೆ? ಆ ಕಾಗದ ಹಾರ್ಲಾರ್ದಂಗ 5 ಕಿಲೋದ ಕಲ್ಲು ಇಟ್ಟನಂತ. ಎಷ್ಟಾಯ್ತು? 5 ಕಿಲೋ ಹಿಟ್ಟು ಬಂತು. ಕೇವಲ ಅಂಗಡಿಯ ಮಾಲೀಕನಿಗೆ ನಂಬಿರ್ತಕ್ಕಂಥ ತಾಯಿಗೆ, ಆ ತಾಯಿಯ ಕಳ್ಳಿಗೆ, ಆ ತಾಯಿಯ ಪ್ರೀತಿಗೆ ಭಗವಂತ 5 ಕಿಲೋ ಹಿಟ್ಟು ಕೊಟ್ಟ. ಕೇವಲ ಒಂದು ಅಂಗಡಿ ಮಾಲಕಗೆ ನಂಬಿಸಲಿಂದ 5 ಕಿಲೋ ಹಿಟ್ಟು ಬರ್ತಂದ್ರ ನಮ್ಮನ್ನೆಲ್ಲ ಹುಟ್ಟಿಸಿ ಬದುಕಿಸಿರ್ತಕ್ಕಂಥ ಸ್ವರೂಪಿಯಾಗಿರ್ತಕ್ಕಂಥ ತಾಯಿಯನ್ನ, ಆ ಗುರುವನ್ನ ನಂಬಿದ್ರೆ ನಮಗೇನೆಲ್ಲ ಆಗ್ಲಿಕ್ಕಿಲ್ಲ. ನಮಗೆ ಈ ಮುಕ್ತಿಯನ್ನು ಕೊಡು ಸಾಕು ತಂದೆ, ಜೀವನ ಸಾಕು ಅಂತ ಆ ಮೌನೇಶ್ವರನ ಮುಂದೆ ಕೈ ಜೋಡಿಸಿ ಹೇಳಿದಾಗ, ಆಯ್ತು ಅಮ್ಮ, ನನಗೂ ಕೂಡ ನಿಮಗೆ ಕಳಿಸ್ಬೇಕಂತ ಆಸೆ ಆಗ್ಯದ, ನಾನು ಕೂಡ ನಿಮಗಿಬ್ಬರಿಗೆ ಮುಕ್ತಿಯನ್ನು ಕೊಟ್ಟು ನಾನೊಂದು ಬೇರೆ ಲೋಕಕ್ಕೆ ಹೋಗ್ಬೇಕಾಗ್ಯದ, ನನಗೆ ಸಂಚಾರ ಮಾಡಬೇಕಾಗ್ಯದ, ಲೋಕವನ್ನು ಕಾಯ್ಲಿಕ್ಕೆ ಹೋಗ್ಬೇಕಾಗ್ಯದ. ಅದಕ್ಕೆ ಜಗತ್ತಿನೊಳಗ 4 ಜನ ನಾಯಕರಂತ. ಇವ ಐದನೇದವ ಇವ ಮೌನೇಶ್. ಯಾರು 4 ಜನರಂದ್ರ ತಿಳ್ಕೋಬೇಕು. ಒಬ್ಬ ಖಳನಾಯಕ್. ಖಳನಾಯಕ ಅಂದ್ರೆ ಗೊತ್ತಲ್ಲ, ಅವ್ ಸಿನಿಮಾದಾಗ ಪಾಠ ಮಾಡ್ತಿರೋ ಮೊದಲು ಖಳನಾಯಕನ ಪಾಠ, ವಜ್ರಮುನಿ, ತೂಗುದೀಪ, ಖಳನಾಯಕ್ ಒಬ್ಬ ಖಳನಾಯಕ್. ಒಬ್ಬ ಜನನಾಯಕ, ಜನರಿಂದ ಆರಿಸಿ ಬಂದಿರ್ತಾರೆ, ಅವನಿಗೆ ಜನನಾಯಕ ಅಂತಾರ. ಒಬ್ಬ ಖಳನಾಯಕ, ಒಬ್ಬ ಜನನಾಯಕ, ಇನ್ನೊಬ್ಬ ನಾಲಾಯಕ ಅಂತ. ಕೆಲ್ಸಕ್ಕೆ ಬರ್ಲಾರ್ದವ ಖಳನಾಯಕ, ನಾಲಾಯಕ, ಜನನಾಯಕ, ಇನ್ನೊಬ್ಬತ್ತ ನಾಯಕ. ನಾನೇ ಆಗಿರ್ಬೇಕು ಲೀಡ್ರ್, ಮನೆಗೆ ನಾನೇ, ಪುರಾಣದಾಗ ನಾನೇ, ಸಂತೆಗೆ ನಾನೇ, ಎಲ್ಲದರಲ್ಲಿ ನಾನೇ ಲೀಡ್ರ್, ನಾಯಕ. ಖಳನಾಯಕ, ಜನನಾಯಕ, ನಾಲಾಯಕ, ನಾಯಕ. ಇನ್ನೊಬ್ಬ ಸ್ಥಾನ ಅವ್ರು ಯಾರಂದ್ರೆ ಜಗದ್ಗುರು ಮೌನೇಶ್ವರರಂತ ಮಹಾತ್ಮರು. ಅವ್ರು ಯಾರಂದ್ರ ಲೋಕನಾಯಕರಂತವ್ರು. ಲೋಕವನ್ನು ಬೆಳಗಲಿಕ್ಕೆ, ಲೋಕವನ್ನು ಉದ್ಧಾರ ಮಾಡಲಿಕ್ಕೆ ಯಾರು ಬರ್ತಾರೆ, ಜಗತ್ತಿಗೋಸ್ಕರವಾಗಿ ಯಾರು ಬದುಕ್ತಾರೆ, ಅವರು ಲೋಕನಾಯಕರಂತ. ಆ ಲೀಸ್ಟಿನೊಳಗೆ ಜಗದ್ಗುರು ಮೌನೇಶ್ವರರು ಒಬ್ಬರು. ಬಸವಣ್ಣನವರು, ಕಡಕೋಳ ಮಡಿವಾಳಪ್ಪ, ಹೇಮರೆಡ್ಡಿ ಮಲ್ಲಮ್ಮ, ಎಷ್ಟು ಜನರ ಹೆಸರು ಹೇಳ್ಬೋದು. ಗತ್ರಿಗೆ ಭಾಗ್ಯವಂತಿ, ಅಕ್ಕ ಮಹಾದೇವಿ, ಸಿದ್ದಪ್ಪ ಮಹಾರಾಜರು, ನವಲಗುಂದ ನಾಗಲಿಂಗಜ್ಜ, ನೂರಾರು ಜನರ ಹೆಸರು ಹೇಳಬಹುದು.
ಈ ರೀತಿಯಾಗಿ ಆ ಮೌನ ಪರಮಾತ್ಮ ಕೈ ಜೋಡಿಸಿ ಆ ತಾಯಿ ತಂದೆ ಕೈಯನ್ನು ಹಿಡಿದು ನಿಮಗೆ ಮುಕ್ತಿಯನ್ನು ಕೊಡ್ತಕ್ಕಂಥ ದಿವಸ ಬಂದಿದೆ ಅಂತಕ್ಕಂಥ ವಿಚಾರವನ್ನ ಹೇಳಿ ಒಂದು ಶುಭ ಮುಹೂರ್ತವನ್ನು ನಿರ್ಧಾರ ಮಾಡಿ ಅಮ್ಮ ನಿಮ್ಮನ್ನು ಕಳಿಸಿಕೊಡ್ತಂತ ಮಾತನ್ನು ಕೊಡ್ತಾನೆ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ.